예, 축복된 나팔절 대성회 절기가 돌아왔습니다.
ತುತೂರಿಗಳ ಹಬ್ಬದ ಪವಿತ್ರ ಸಭಾಕೂಟ ಬಂದಿದೆ.
예, 오늘 여러분과 더불어서 회개와 천국길이라는 주제를 가지고 우리가 영원한 천국 고향으로 돌아가려면 반드시 은혜로운 회개 역사가 일어나야 된다는 것, 또 이 회개를 온전히 이루기 위해서 하나님께서 허락해 주신 새 언약의 진리의 그 가르침을 온 세상 만민에게 다 우리가 전파하고 알려주는 이와 같은 헌신과 봉사의 시간도 우리에게는 필요하다는 것을 성경에서 가르침을 통해서 확인해 보도록 하겠습니다.
ಇಂದು ಪಶ್ಚಾತ್ತಾಪ ಮತ್ತು ಪರಲೋಕ ರಾಜ್ಯಕ್ಕೆ ಮಾರ್ಗ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನಾವು ಪರಲೋಕಕ್ಕೆ ಹಿಂತಿರುಗಬೇಕಾದರೆ ಪಶ್ಚಾತ್ತಾಪದ ಅನುಗ್ರಹದ ಕಾರ್ಯವು ನಡೆಯಬೇಕು ಮತ್ತು ಈ ಪಶ್ಚಾತ್ತಾಪವನ್ನು ಸಾಧಿಸಲು ದೇವರು ನಮಗೆ ನೀಡಿದ ಹೊಸ ಒಡಂಬಡಿಕೆಯ ಸತ್ಯವನ್ನು ನಾವು ಬೋಧಿಸಬೇಕು ಎಂಬುದನ್ನು ಸತ್ಯವೇದದ ಮೂಲಕ ದೃಢಪಡಿಸಿಕೊಳ್ಳೋಣ. ಅಂತಹ ಭಕ್ತಿ ನಮಗೆ ಬೇಕು ಎಂದು ದೃಢಪಡಿಸಿಕೊಳ್ಳೋಣ. ನಾವು ಪರಲೋಕದಲ್ಲಿ ಪಾಪ ಮಾಡಿ ಈ ಭೂಮಿಗೆ ದೊಬ್ಬಲ್ಪಟ್ಟ ದೇವದೂತರು.
우리는 하늘에서 범죄하고 이 지상으로 쫓겨내려온 범죄한 천사들입니다. 이 땅에 내려와서 하나님의 그 은혜가 아니 계셨다면 영원히 지옥으로 갈 수밖에 없는 불행한 존재들이었습니다.
ದೇವರ ಅನುಗ್ರಹವಿಲ್ಲದಿದ್ದರೆ ನಾವು ನರಕಕ್ಕೆ ಹೋಗುವುದು ನಮ್ಮ ಭವಿಷ್ಯವಾಗುತ್ತಿತ್ತು.
이런 우리의 과거를 올바르게 또 이해하고 깨달아야지만 왜 하나님을 믿는 사람들은 전부 죄인이라고 이렇게 표현할까 하는 그 표현에 대해서 이해할 수가 있을 것입니다.
ನಾವು ನಮ್ಮ ಭೂತಕಾಲವನ್ನು ಸರಿಯಾಗಿ ಅರ್ಥಮಾಡಿಕೊಂಡಾಗ ದೇವರಲ್ಲಿ ನಂಬಿಕೆಯುಳ್ಳವರು ನಮ್ಮನ್ನು ಪಾಪಿಗಳು ಎಂದು ಏಕೆ ಹೇಳುತ್ತಾರೆ ಎಂಬ ಪ್ರಶ್ನೆಗೆ ನಾವು ನಿಜವಾದ ಉತ್ತರವನ್ನು ಕಂಡುಕೊಳ್ಳಬಹುದು. ನಮಗೆ ಚೆನ್ನಾಗಿ ತಿಳಿದಿರುವಂತೆ ತುತೂರಿಗಳ ಹಬ್ಬದಲ್ಲಿ ಸರ್ವದೋಷ ಪರಿಹಾರಕ ದಿನಕ್ಕೆ ಹತ್ತು ದಿನಗಳ ಮುಂಚಿತವಾಗಿ ಜನರು ತುತೂರಿಗಳನ್ನು ಊದುತ್ತಾ ಸಿದ್ಧತೆಗಳನ್ನು ಮಾಡಲು ದೇವರು ಅವಕಾಶ ಮಾಡಿಕೊಡುತ್ತಾರೆ.
나팔절은 우리가 잘 알듯이 대속죄일 열흘 전에 하나님께서 나팔을 불게 하시고 대속죄일을 준비케 하시는 절기 아니겠습니까? 과거의 구약의 이스라엘 백성들로 본다면 그 열흘 동안 간절한 마음으로 자신들의 지난 모든 시간에 죄와 허물들을 되돌아보면서 하나님께 또 자복하는 회개의 시간을 갖는 절기가 바로 이 나팔절부터 시작해서 대속죄일에 이르는 열흘 동안의 대속죄일 기도 주간이라고 볼 수가 있겠습니다.
ಹಳೆ ಒಡಂಬಡಿಕೆಯ ಕಾಲದಲ್ಲಿ ತುತೂರಿಗಳ ಹಬ್ಬದಿಂದ ಸರ್ವದೋಷ ಪರಿಹಾರಕ ದಿನದವರೆಗಿನ ಹತ್ತು ದಿನಗಳು ತಮ್ಮ ಎಲ್ಲಾ ಪಾಪಗಳನ್ನು ಪರಿಶೀಲಿಸಿ ದೇವರ ಮುಂದೆ ಒಪ್ಪಿಕೊಳ್ಳುವ ಪಶ್ಚಾತ್ತಾಪದ ಸಮಯವಾಗಿತ್ತು. ಇದು ಸರ್ವದೋಷ ಪರಿಹಾರಕ ದಿನದ ಪ್ರಾರ್ಥನೆಯ ವಾರವಾಗಿದೆ.
그럼 지금 이 절기는 회개의 절기라고 해도 과언이 아닙니다.
ಇದನ್ನು ಪಶ್ಚಾತ್ತಾಪದ ಹಬ್ಬ ಎಂದು ಕರೆಯಬಹುದು.
물론 일 년 삼백육십오 일 매 순간 우리는 회개 속에서 하나님께로 조금씩 조금씩 나아가고 있습니다만, 하나님께서 회개의 의미를 가장 많이 담아두신 절기가 나팔절로부터 대속죄일에 이르는 이 기간이라고 볼 수가 있겠습니다.
ಸಹಜವಾಗಿ ವರ್ಷವಿಡೀ ಪಶ್ಚಾತ್ತಾಪದ ಮೂಲಕ ನಾವು ಕ್ರಮೇಣ ದೇವರಿಗೆ ಹತ್ತಿರವಾಗುತ್ತೇವೆ. ಎಷ್ಟಾದರೂ ತುತೂರಿಗಳ ಹಬ್ಬದಿಂದ ಸರ್ವದೋಷ ಪರಿಹಾರಕ ದಿನದವರೆಗೆ ದೇವರು ಪಶ್ಚಾತ್ತಾಪದ ಶ್ರೇಷ್ಠ ಅರ್ಥವನ್ನು ನೀಡಿದ್ದಾರೆ.
그럼 하늘에서 범죄하고 이 지상으로 쫓겨내려온 하늘의 천사들, 하나님의 죄사함의 허락하심이 계시지 아니하고는 돌아갈 수 없다고 되어 있지 않습니까?
ಪರಲೋಕದಲ್ಲಿ ಪಾಪ ಮಾಡಿ ಈ ಭೂಮಿಗೆ ದೊಬ್ಬಲ್ಪಟ್ಟ ದೇವದೂತರು ದೇವರ ಪಾಪ ಕ್ಷಮೆಯಿಲ್ಲದೆ ಹಿಂತಿರುಗಲಾರರು ಎಂದು ಸತ್ಯವೇದವು ಹೇಳುವುದಿಲ್ಲವೇ?
그 죄사함을 허락하시기 위해서 하나님께서 하신 일이 당신의 성체를 우리 대신해서 내주시고
ನಮಗೆ ಪಾಪಗಳ ಕ್ಷಮೆಯನ್ನು ಕೊಡಲು ದೇವರು ಏನು ಮಾಡಿದರು? ದೇವರು ನಮ್ಮ ಬದಲಾಗಿ ಶಿಲುಬೆಯ ಮೇಲೆ ತನ್ನನ್ನೇ ತ್ಯಾಗ ಮಾಡಿದರು.
십자가에 죽기까지 하시는 아픔을 전부 이제 겪게 되었습니다. 그런 과정이 저와 여러분들을 오늘 천국으로 돌아갈 수 있는 소망을 갖게 하시고 우리의 그 미래를 더욱더 밝게 하셨다는 이 사실을 생각할 때 항상 하늘아버지와 하늘어머니께 감사와 영광과 존귀와 찬양을 돌리면서 천국으로 나아갈 수 있는 우리가 되어야 되겠죠.
ದೇವರು ನಮಗೆ ಪರಲೋಕಕ್ಕೆ ಹಿಂದಿರುಗುವ ನಿರೀಕ್ಷೆಯನ್ನು ನೀಡಿದರು ಮತ್ತು ಅಂತಹ ಪ್ರಕ್ರಿಯೆಯ ಮೂಲಕ ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿದರು. ಆದ್ದರಿಂದ ನಾವು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಗೆ ಧನ್ಯವಾದ, ಮಹಿಮೆ ಮತ್ತು ಸ್ತುತಿಯನ್ನು ಸಲ್ಲಿಸಬೇಕು ಮತ್ತು ಪರಲೋಕದ ಕಡೆಗೆ ಮುನ್ನುಗ್ಗಬೇಕು.
자, 우리 다 같이 그러한 진리의 내용을 누가복음 오 장을 통해서 한번 살펴보도록 하겠습니다.
ಲೂಕನು ಅಧ್ಯಾಯ ಐದರಲ್ಲಿ ದೇವರ ವಾಕ್ಯಗಳ ಮೂಲಕ ಈ ಸತ್ಯವನ್ನು ಪರಿಶೀಲಿಸೋಣ.
누가복음 오 장 삼십일 절의 말씀 함께 보겠습니다.
ಲೂಕನು ಪುಸ್ತಕ ಅಧ್ಯಾಯ ಐದು ವಚನ ಮೂವತ್ತೊಂದನ್ನು ನೋಡೋಣ.
예수께서 대답하여 가라사대 건강한 자에게는 의원이 쓸데없고 병든 자에게라야 쓸데가 있나니 내가 의인을 부르러 온 것이 아니요.
ಅದಕ್ಕೆ ಯೇಸು, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು. ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ನೀತಿವಂತರನ್ನು ಕರೆಯುವುದಕ್ಕೆ ನಾನು ಬಂದವನಲ್ಲ.
누구를 부르러 오셨다고요?
ಅವರು ಯಾರನ್ನು ಕರೆಯಲು ಬಂದರು? ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು ಎಂದು ಅವರಿಗೆ ಉತ್ತರ ಕೊಟ್ಟನು.
예, 죄인을 불러 회개시키러 왔노라 하고 했습니다. 그럼 예수님께서 천국에 계시다가 이 세상으로 내려오신 뚜렷한 목적이 있었습니다.
ಯೇಸು ಈ ಭೂಮಿಗೆ ಬಂದಾಗ ಅವರಿಗೆ ಸ್ಪಷ್ಟವಾದ ಉದ್ದೇಶವಿತ್ತು.
죄인들을 회개시키고 그 죄인들을 구원시키기 위해서 이 땅에 오셨더라고 했습니다.
ಅವರು ಪಾಪಿಗಳನ್ನು ಪಶ್ಚಾತ್ತಾಪ ಪಡುವಂತೆ ಮಾಡಲು ಮತ್ತು ಅವರನ್ನು ರಕ್ಷಿಸಲು ಬಂದರು. ಹಾಗಾದರೆ ನೀತಿವಂತರನ್ನು ಕರೆಯುವುದಕ್ಕೆ ನಾನು ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದೆನು ಎಂದು ಯೇಸು ಹೇಳಿದಾಗ,
그렇다면 여기에 의인을 부르러 온 것이 아니요 죄인을 불러 회개시키러 왔노라 하는 죄인은 바로 누구를 뜻합니까?
ಈ ಪಾಪಿಗಳು ಯಾರು?
오늘날 우리들을 가리키고 있지 않습니까?
ಅವರು ನಮ್ಮನ್ನು ಸೂಚಿಸುವುದಿಲ್ಲವೇ?
이 세상에 있는 모든 영혼들이 다 범죄한 영혼들입니다.
ಈ ಭೂಮಿಯ ಮೇಲಿನ ಎಲ್ಲ ಆತ್ಮಗಳು ಪರಲೋಕದಿಂದ ಬಂದ ಪಾಪಿಗಳು.
그 범죄한 영혼들을 살리시기 위해서 하나님께서는 친히 육체를 쓰시고 이 땅까지 내려오셨고 그 죄인들을 회개시키기 위해서 이 땅에 오셨다고 성경은 그렇게 가르쳐주고 있습니다.
ಪರಲೋಕದಲ್ಲಿ ಪಾಪ ಮಾಡಿದ ಆತ್ಮಗಳನ್ನು ರಕ್ಷಿಸಲು ಮತ್ತು ಪಶ್ಚಾತ್ತಾಪಕ್ಕೆ ಮುನ್ನಡೆಸಲು ಸ್ವತಃ ದೇವರು ಶರೀರದಲ್ಲಿ ಬಂದಿದ್ದಾರೆ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
자, 요한일서 일 장을 한번 열어보도록 하겠습니다.
ಒಂದು ಯೋಹಾನನು ಪುಸ್ತಕ ಅಧ್ಯಾಯ ಒಂದನ್ನು ತೆಗೆಯೋಣ.
요한일서 이 장 팔 절의 말씀 보시면 만일 우리가 죄 없다 하면 스스로 속이고 또 진리가 우리 속에 있지 아니할 것이요.
ಒಂದು ಯೋಹಾನನು ಅಧ್ಯಾಯ ಒಂದು ವಚನ ಎಂಟು. ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳುತ್ತೇವೆ ಮತ್ತು ಸತ್ಯವೆಂಬುದು ನಮ್ಮಲ್ಲಿಲ್ಲ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನೂ ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು.
만일 우리가 죄를 자백하면 저는 미쁘시고 의로우사 우리 죄를 사하시며 모든 불의에서 우리를 깨끗게 하실 것이요.
ನಾವು ಪಾಪ ಮಾಡಲಿಲ್ಲವೆಂದು ಹೇಳಿದರೆ ಆತನನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೇವೆ ಮತ್ತು ಆತನ ವಾಕ್ಯವು ನಮ್ಮಲ್ಲಿ ಇಲ್ಲ.
만일 우리가 범죄하지 아니하였다 하면 하나님을 거짓말하는 자로 만드는 것이니 또한 그의 말씀이 우리 속에 있지 아니하니라 하고 했습니다.
ನಾವು ನೋಡುವಂತೆ ನಾವು ನಿಸ್ಸಂದೇಹವಾಗಿ ಪಾಪಿಗಳು.
여기에 보니까 우리는 이리 봐도 저리 봐도 죄인이었다는 사실을 모든 선지자들 성경을 통해서 우리에게 알려주시고 증거하고 있습니다.
ಎಲ್ಲಾ ಪ್ರವಾದಿಗಳು ಇದರ ಬಗ್ಗೆ ಸತ್ಯವೇದದ ಮೂಲಕ ಸಾಕ್ಷೀಕರಿಸುತ್ತಾರೆ.
우리가 죄 없다고 하면 그건 하나님을 거짓말하는 분으로 만드는 결과가 된다고 했습니다.
ನಾವು ಪಾಪವಿಲ್ಲ ಎಂದು ಹೇಳಿಕೊಂಡರೆ ನಾವು ದೇವರನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೇವೆ.
그럼 하나님이 어떤 말씀을 하셨길래 이런 표현이 있을까요?
ದೇವರು ಅದನ್ನು ಈ ರೀತಿ ಏಕೆ ವ್ಯಕ್ತಪಡಿಸುತ್ತಾರೆ?
하나님은 우리를 이 땅에 내려온 죄인들이라고 알려주고 계십니다.
ನಾವು ಈ ಭೂಮಿಗೆ ಬಂದ ಪಾಪಿಗಳು ಎಂದು ದೇವರು ನಮಗೆ ತಿಳಿಸುತ್ತಾರೆ.
그럼 그 죄라는 것이 어디에서부터 시작된 겁니까?
ಹಾಗಾದರೆ ಪಾಪವು ಎಲ್ಲಿ ಆರಂಭವಾಯಿತು?
예, 영원한 하늘나라에서부터 이와 같이 시작되었다는 그 사실을 이미 하나님께서는 바벨론 왕의 역사와 또 두로왕의 역사를 통해서 알려주셨고, 요한계시록 십이 장을 통해서 하늘에 범죄하고 이 지상으로 쫓겨내려온 영혼들, 또 민수기 삼십오 장의 도피성의 역사를 통해서 우리가 죄를 짓고 이 도피성 지구별로 쫓겨내려왔다는 역사를 옛적 모세 율법을 통해서도 일깨워 주시고 알려주고 있습니다.
ಪಾಪವು ಪರಲೋಕದಿಂದ ಆರಂಭವಾಯಿತು ಎಂದು ದೇವರು ಬಾಬೆಲಿನ ಅರಸ ಮತ್ತು ತೂರಿನ ಅರಸನ ಮೂಲಕ ನಮಗೆ ತಿಳಿಸಿದರು. ಇದಲ್ಲದೆ ಪ್ರಕಟಣೆ ಅಧ್ಯಾಯ ಹನ್ನೆರಡರ ಮೂಲಕ ಪರಲೋಕದಲ್ಲಿ ಪಾಪಮಾಡಿ ಭೂಮಿಗೆ ದೊಬ್ಬಲ್ಪಟ್ಟ ಆತ್ಮಗಳ ಕುರಿತು ಮತ್ತು ಅರಣ್ಯಕಾಂಡ ಅಧ್ಯಾಯ ಮೂವತ್ತೈದರಲ್ಲಿರುವ ಆಶ್ರಯ ನಗರದ ಮೂಲಕ ನಾವು ಪಾಪಮಾಡಿ ಈ ಆತ್ಮಿಕ ಆಶ್ರಯ ನಗರಕ್ಕೆ ದೊಬ್ಬಲ್ಪಟ್ಟಿದ್ದೇವೆ ಎಂದು ದೇವರು ನಮಗೆ ಕಲಿಸಿದ್ದಾರೆ.
그래서 너희가 죄가 없다고 하면 스스로 속이는 자가 되고 하나님을 거짓말하는 분으로 만드는 결과가 된다고 했습니다.
ಈ ಕಾರಣದಿಂದಲೇ ನಾವು ನಮ್ಮಲ್ಲಿ ಪಾಪವಿಲ್ಲವೆಂದು ಹೇಳಿಕೊಂಡರೆ ನಮ್ಮನ್ನು ನಾವೇ ಮೋಸಗೊಳಿಸಿಕೊಳ್ಳುತ್ತೇವೆ ಮತ್ತು ದೇವರನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೇವೆ.
이사야서 오십 장 열어보겠습니다.
ನಾವು ಯೆಶಾಯನು ಪುಸ್ತಕ ಅಧ್ಯಾಯ ಐವತ್ತನ್ನು ತೆಗೆಯೋಣ. ಯೆಶಾಯನು ಅಧ್ಯಾಯ ಐವತ್ತು ವಚನ ಒಂದನ್ನು ನೋಡೋಣ.
이사야 오십 장 일 절의 말씀 보시면 나 여호와가 이같이 이르노니 내가 너희 어미를 내어보낸 이혼서가 어디에 있느냐?
ಯೆಹೋವನು ಹೀಗನ್ನುತ್ತಾನೆ, ನಾನು ನಿಮ್ಮ ತಾಯಿಯನ್ನು ತ್ಯಜಿಸಿದ ತ್ಯಾಗಪತ್ರವು ಎಲ್ಲಿ? ನನ್ನ ಸಾಲಗಾರರಲ್ಲಿ ಯಾರಿಗೆ ನಿಮ್ಮನ್ನು ಮಾರಿಬಿಟ್ಟಿದ್ದೇನೆ ನೋಡಿರಿ.
내가 어느 채주에게 너희를 팔았더냐? 오직 너희는 너희 무엇으로 팔렸다고요? 예, 너희 죄악으로 인하여 팔렸고 너희 어미는 너희의 허물을 인하여, 즉 너희의 그 죄로 인하여 내어보냄을 입었느니라 하고 했습니다.
ನೀವು ಏಕೆ ಮಾರಲ್ಪಟ್ಟಿದ್ದೀರಿ? ನಿಮ್ಮ ದೋಷಗಳ ನಿಮಿತ್ತ ನಿಮ್ಮನ್ನು ಮಾರಿದೆನು, ನಿಮ್ಮ ದ್ರೋಹಗಳಿಗಾಗಿ ನಿಮ್ಮ ತಾಯಿಯನ್ನು ಬಿಟ್ಟೆನು.
하늘에 있었던 모든 역사들 가운데 하늘 어머니 이 땅에 오신 그 원인 제공자들도 우리들이었고, 하늘아버지 이 땅에 육체 서시게 한 원인 제공자도 우리였다는 사실을 이사야 선지자는 이같이 또 보여주고 있습니다.
ಪರಲೋಕದಲ್ಲಿ ನಡೆದ ಘಟನೆಗಳಲ್ಲಿ ಪ್ರವಾದಿ ಯೆಶಾಯನು ನಮಗೆ ನಾವು ಪರಲೋಕದ ತಾಯಿಯನ್ನು ಈ ಭೂಮಿಗೆ ಬರುವಂತೆ ಮಾಡಿದೆವು ಮತ್ತು ಪರಲೋಕದ ತಂದೆ ಸಹ ಈ ಭೂಮಿಗೆ ಶರೀರದಲ್ಲಿ ಬರುವಂತೆ ಮಾಡಿದೆವು ಎಂದು ನಮಗೆ ತೋರಿಸುತ್ತಾನೆ.
이사야 오십삼 장 일 절의 말씀 같이 보겠습니다.
ಯೆಶಾಯನು ಅಧ್ಯಾಯ ಐವತ್ಮೂರು ವಚನ ಒಂದನ್ನು ನೋಡೋಣ.
우리의 전한 것을 누가 믿었느냐?
ನಾವು ಕೇಳಿದ ಸಂಗತಿಯನ್ನು ನಮ್ಮಲ್ಲಿ ಯಾರು ನಂಬಿದ್ದರು?
여호와의 팔이 네게 나타났느냐?
ಯೆಹೋವನ ಬಾಹುವು ಯಾರಿಗೆ ಗೋಚರವಾಗಿತ್ತು?
그는 주 앞에서 자라나기를 연한 순다고 마른 땅에 나온 줄기 같아서 온 모양도 없고 풍채도 없은즉 우리의 보기에 흠모할 만한 아름다운 것이 없도다.
ಒಣನೆಲದೊಳಗೆ ಬೇರಿನಿಂದ ಹೊರಡುವ ಅಂಕುರದಂತೆಯೂ ಬುಡದಿಂದ ಒಡೆಯುವ ಚಿಗುರಿನ ಹಾಗೂ ಅವನು ಯೆಹೋವನ ದೃಷ್ಟಿಯಲ್ಲಿ ಬೆಳೆದನು. ಅವನಲ್ಲಿ ಯಾವ ಅಂದಚಂದಗಳೂ ಇರಲಿಲ್ಲ. ನಾವು ಅವನನ್ನು ನೋಡಿದಾಗ ನೋಡತಕ್ಕ ಯಾವ ಲಕ್ಷಣವೂ ಕಾಣಲಿಲ್ಲ.
그는 멸시받아 사람에게 실어버린 바 되었으며 간고를 많이 겪었으며 질고를 당하는 자요 마치 사람들에게 얼굴을 가리고 보지 않음을 받는 자 같아서 멸시를 당하였고 우리도 그를 귀히 여기지 아니하였도다.
ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಷ್ಟಕ್ಕೊಳಗಾದವನು, ವ್ಯಾಧಿಪೀಡಿತನು, ಜನರು ಮುಖವನ್ನು ಓರೆ ಮಾಡಿಕೊಳ್ಳುವ ಧಿಕ್ಕಾರಕ್ಕೆ ಒಳಗಾದವನೂ ಆಗಿದ್ದನು. ನಾವು ಅವನನ್ನು ಲಕ್ಷ್ಯಕ್ಕೇ ತರಲಿಲ್ಲ.
사 절입니다.
ವಚನ ನಾಲ್ಕು.
그는 실로 누구의 질고를 지셨다고 했습니까?
ನಿಜವಾಗಿಯೂ ಯಾರ ನೋವು ಮತ್ತು ಸಂಕಟವನ್ನು ಅನುಭವಿಸಿದರು?
우리의 질고를 지고 우리가 당해야 될 그 고통을 짊어지시고 우리의 슬픔을 당하였거늘 우리는 생각하기를 그는 징벌을 받아서 하나님에게 맞으며 고난을 당한다 하였노라.
ನಾವು ಅನುಭವಿಸಬೇಕಾದ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು. ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನಮ್ಮ ಯಾರ ದ್ರೋಹಗಳ ದೆಸೆಯಿಂದ ಅವರಿಗೆ ಗಾಯವಾಯಿತು?
그가 찔림은 누구의 허물이라고요?
ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು.
우리의 허물을 인하여 그가 상하며 우리의 죄악을 인하여 그가 징계받음으로 우리가 평화를 누렸고 그가 채찍 맞음으로 우리가 나음을 입었도다.
ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟುಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ವಚನ ಆರುವನ್ನು ನೋಡೋಣ. ನಾವೆಲ್ಲರೂ ಕುರಿಗಳಂತೆ ದಾರಿತಪ್ಪಿ ತೊಳಲುತ್ತಿದ್ದೆವು.
육 절의 말씀 보시면 우리는 다 양 같아서 그릇 행하여 각기 제 길로 갔거늘 여호와께서는 우리 우리의 죄악을 누구에게요?
ಪ್ರತಿಯೊಬ್ಬನೂ ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮೆಲ್ಲರ ದೋಷಫಲವನ್ನು ಯಾರ ಮೇಲೆ? ಯೆಹೋವನು ಅವನ ಮೇಲೆ ಹಾಕಿದನು.
예. 예수님이 땅에 오시기 이전에 이사야 선지자를 통해서 하나님께서는 장차 등장하실 메시아 그리스도에 대한 부분을 이렇게 설명하고 있습니다.
ಯೇಸು ಬರುವ ಮೊದಲು ದೇವರು ಪ್ರವಾದಿ ಯೆಶಾಯನ ಮೂಲಕ ಮೆಸ್ಸೀಯನಾದ ಕ್ರಿಸ್ತನ ಕುರಿತು ವಿವರಿಸಿದರು.
전부 알고 보니까 하늘 어머니의 육체의 장막 쓰게 하신 허물과 죄도 우리에게 있어요.
ನಮ್ಮ ಪಾಪಗಳ ದೆಸೆಯಿಂದ ಪರಲೋಕದ ತಾಯಿಯು ಶರೀರವೆಂಬ ಗುಡಾರವನ್ನು ಧರಿಸಲು ಕಾರಣವಾಯಿತು ಮತ್ತು ಪರಲೋಕದ ತಂದೆಗೆ ಈಟಿಯಿಂದ ಚುಚ್ಚಲು, ನೋವನ್ನು ಅನುಭವಿಸಲು, ಕೊರಡೆಗಳಿಂದ ಹೊಡೆಯಲು, ಅಪಹಾಸ್ಯ ಮತ್ತು ತಿರಸ್ಕಾರಕ್ಕೆ ಕಾರಣವಾಯಿತು.
하늘 아버지에게서는 찔리움 당하시고 상함을 받으시고 채찍을 받으시고 조롱을 또 멸시를 당하게 한 이 모든 원인 제공자가 전부 우리 죄 때문에 이렇게 됐다고 했습니다.
ಇದೆಲ್ಲವೂ ನಮ್ಮ ಪಾಪಗಳಿಂದಾಗಿ ಸಂಭವಿಸಿತು.
그래서 예수님께서는 이 땅에 있는 이 죄인들을 회개시키러 이 땅에 오셨다고 했습니다.
ಈ ಕಾರಣದಿಂದಲೇ ಯೇಸು ಈ ಭೂಮಿಗೆ ಪಾಪಿಗಳನ್ನು ಪಶ್ಚಾತ್ತಾಪಪಡುವಂತೆ ಮುನ್ನಡೆಸಲು ಬಂದರು.
아니, 나는 이날까지 죄 한 번 안 짓고 의롭게 또 선하게 살았는데 교회만 오면 죄인 죄인 하니까 기분이 좀 그렇다라고 표현하시는 분들이 가끔 있습니다.
ಕೆಲವರು, ನಾನು ಪಾಪ ಮಾಡದೆ ನೀತಿವಂತನಾಗಿ ಬದುಕಿದ್ದೇನೆ, ಆದರೆ ಸಭೆಯಲ್ಲಿ ನಾನು ಪಾಪಿ ಎಂದು ಹೇಳುತ್ತಾರೆ. ಇದು ನನಗೆ ಬೇಸರ ಮೂಡಿಸುತ್ತದೆ. ನಾನು ಪಾಪ ಮಾಡದಿದ್ದರೂ ಅವರು ನನ್ನನ್ನು ಪಾಪಿ ಎಂದು ಏಕೆ ಕರೆಯುತ್ತಾರೆ ಎಂದು ಹೇಳುತ್ತಾರೆ.
왜 난 죄도 지은 것이 아닌데 죄인이라고 하느냐 말이에요. 이 땅에서 물론 지은 죄도 있겠습니다만 우리의 근본적인 죄는 하늘아버지, 하늘어머니께 행한 죄, 이런 죄로 말미암아서 이 세상에 쫓겨내려온 하늘의 범죄한 영혼들이기 때문에 천국으로 돌아가기 위해서는 다른 길은 없습니다.
ನಮ್ಮ ಮೂಲಭೂತ ಪಾಪವೆಂದರೆ ನಾವು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯ ವಿರುದ್ಧ ಮಾಡಿದ ಪಾಪವಾಗಿದೆ. ನಾವು ಪರಲೋಕದಲ್ಲಿ ಘೋರವಾದ ಪಾಪವನ್ನು ಮಾಡಿದ್ದೇವೆ ಮತ್ತು ಈ ಭೂಮಿಗೆ ದೊಬ್ಬಲ್ಪಟ್ಟಿರುವುದರಿಂದ ಪರಲೋಕಕ್ಕೆ ಹಿಂತಿರುಗಲು ನಮಗೆ ಬೇರೆ ಮಾರ್ಗವಿಲ್ಲ.
하늘아버지의 이와 같은 거룩한 희생이 없이는, 즉 구약 성경 속에 등장하는 대제사장의 죽음이 없이는 절대 우리는 천국 고향으로 돌아갈 수 없는, 다시 말해서 죄 사함이라는 것이 그 길이 열리지 않는다는 이와 같은 것이 성경의 가르침입니다.
ಪರಲೋಕದ ತಂದೆಯ ತ್ಯಾಗವಿಲ್ಲದೆ, ಅಂದರೆ ಹಳೆ ಒಡಂಬಡಿಕೆಯಲ್ಲಿನ ಮಹಾಯಾಜಕನ ಮರಣವಿಲ್ಲದೆ, ನಾವು ನಮ್ಮ ಪರಲೋಕದ ಮನೆಗೆ ಹಿಂತಿರುಗಲು ಸಾಧ್ಯವಿಲ್ಲ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅವರ ತ್ಯಾಗವಿಲ್ಲದೆ ಪಾಪಗಳ ಕ್ಷಮೆಯ ಮಾರ್ಗವು ತೆರೆಯುವುದಿಲ್ಲ.
구약의 수많은 희생 제사가 우리에게 뭘 알려주시려고 이루어졌는가를 오늘 잘 한번 되새겨 보시면서 우리가 천만 번 하나님 앞에 회개하고 또 자복하고 용서를 구한다 한들
ಇಂದು ಹಳೆ ಒಡಂಬಡಿಕೆಯಲ್ಲಿ ಹಲವಾರು ಯಜ್ಞಾರ್ಪಣೆಯನ್ನು ಏಕೆ ಮಾಡಲಾಯಿತು ಮತ್ತು ದೇವರು ನಮಗೆ ಏನನ್ನು ಕಲಿಸಲು ಬಯಸುತ್ತಾರೆ ಎಂಬುದರ ಕುರಿತು ನಾವು ಪರಿಶೀಲಿಸೋಣ. ಹಾಗೆ ಮಾಡುವುದರಿಂದ ನಾವು ಪಶ್ಚಾತ್ತಾಪಪಟ್ಟರೂ ಮತ್ತು ದೇವರ ಮುಂದೆ ಕ್ಷಮೆಯನ್ನು ಕೋಟ್ಯಂತರ ಬಾರಿ ಕೇಳಿದರೂ ದೇವರ ತ್ಯಾಗವಿಲ್ಲದೆ ನಾವು ಪರಲೋಕ ರಾಜ್ಯಕ್ಕೆ ಹಿಂತಿರುಗಲು ಯಾವುದೇ ಮಾರ್ಗವಿಲ್ಲ ಎಂದು ಗ್ರಹಿಸಿಕೊಳ್ಳಬೇಕು.
하나님의 이와 같은 희생이 없이는 우리에게는 아무런 천국 돌아갈 수 있는 길이 열리지 않았다는 걸 생각을 꼭 하셔야 되겠습니다. 에베소 일 장입니다.
ಎಫೆಸದವರಿಗೆ ಅಧ್ಯಾಯ ಒಂದನ್ನು ತೆಗೆಯೋಣ.
에베소서 일 장 칠 절의 말씀 보시면 우리가 그리스도 안에서 그의 은혜의 풍성함을 따라 무엇으로요?
ಎಫೆಸದವರಿಗೆ ಅಧ್ಯಾಯ ಒಂದು ವಚನ ಏಳರಲ್ಲಿ ಹೀಗೆಂದು ಬರೆಯಲಾಗಿದೆ, ಈತನು ನಮಗೋಸ್ಕರ ಹೇಗೆ ಬಿಡುಗಡೆ ಹೊಂದಬಹುದು? ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು.
그의 피로 말미암아 뭘 받았다고 했습니까?
ಇದು ದೇವರ ಕೃಪಾತಿಶಯವೇ.
그의 피 흘림이 아니 계시고는 절대 죄사함이라는 것이 이루어질 수가 없습니다.
ಅವರ ರಕ್ತವಿಲ್ಲದೆ ಪಾಪಗಳ ಕ್ಷಮೆಯನ್ನು ಹೊಂದಲು ಎಂದಿಗೂ ಸಾಧ್ಯವಿಲ್ಲ. ದೇವರ ತ್ಯಾಗವಿಲ್ಲದೆ, ಅವರ ಮರಣವಿಲ್ಲದೆ ಆ ಮಾರ್ಗವನ್ನು ಸುಗಮಗೊಳಿಸಲು ಯಾವುದೇ ಮಾರ್ಗವಿಲ್ಲ.
하나님의 희생이 없이는, 하나님의 죽으심이 없이는 절대 그 길을 만들 수가 없다는 것입니다. 그 길을 만드시기 위해서 재림 때 다시 육체의 장막 서시고 이 땅에 오셔서 이 죄를 없애주시는 위대한 규례와 언약을 세우시게 되죠.
ಆ ಮಾರ್ಗವನ್ನು ಸುಗಮಗೊಳಿಸಲು ದೇವರು ಶರೀರದಲ್ಲಿ ಈ ಭೂಮಿಗೆ ಮತ್ತೆ ಬಂದರು ಮತ್ತು ನಮ್ಮ ಪಾಪಗಳನ್ನು ಕ್ಷಮಿಸಲು ಮಹಾ ಒಡಂಬಡಿಕೆಯನ್ನು ಸ್ಥಾಪಿಸಿದರು.
그 언약이 바로 새 언약 아니겠습니까?
ಇದು ಹೊಸ ಒಡಂಬಡಿಕೆಯಾಗಿದೆ, ಅಲ್ಲವೇ?
그래서 새 언약 하게 되면 죄 사함이라는 것이 그 속에 아주 깊이 담겨 있습니다.
ಆದ್ದರಿಂದ ಹೊಸ ಒಡಂಬಡಿಕೆಯು ಪಾಪಗಳ ಕ್ಷಮೆಯನ್ನು ಒಳಗೊಂಡಿದೆ. ಹೊಸ ಒಡಂಬಡಿಕೆಯು ತಂದೆ ಮತ್ತು ತಾಯಿಯ ತ್ಯಾಗವನ್ನು ಒಳಗೊಂಡಿರುವುದರಿಂದ ಪರಲೋಕ ರಾಜ್ಯಕ್ಕೆ ಮಾರ್ಗವನ್ನು ತೆರೆಯಲಾಯಿತು.
새 언약은 그 안에 아버지의 희생, 어머니의 희생, 우리 자녀들을 위한 이런 어떤 죽음의 희생이 있었기 때문에 우리에게 천국길이 문이 이제 열리게 된 것입니다. 그 외에 다른 것으로는 절대 열 수 없는 것이 하늘문이었습니다.
ಪರಲೋಕದ ದ್ವಾರವನ್ನು ಬೇರೆ ಯಾವುದರಿಂದಲೂ ತೆರೆಯಲಾಗಲಿಲ್ಲ.
이런 아픔과 이런 고통을 안겨드려야지만 비로소 갈 수 있는 곳이 천국이었다고 하니까 말이죠.
ಅವರು ಅಂತಹ ನೋವನ್ನು ಅನುಭವಿಸುವುದರಿಂದ ಮಾತ್ರ ನಾವು ಪರಲೋಕ ರಾಜ್ಯವನ್ನು ಪ್ರವೇಶಿಸಬಹುದು.
이런 어떤 내용을 바라보면 크고 작은 형제 자매 간에 이런 어떤 내용이 있을 때 아버지는 얼마나 아프셨을까?
ಹೀಗೆ ಸಹೋದರ ಸಹೋದರಿಯರೊಂದಿಗೆ ನಮಗೆ ಏನಾದರೂ ಸಮಸ್ಯೆ ಬಂದಾಗ ನಾವು ತಂದೆ ಮತ್ತು ತಾಯಿ ಎಷ್ಟು ನೋವನ್ನು ಸಹಿಸಿಕೊಂಡಿರಬೇಕು ಎಂದು ಯೋಚಿಸಬೇಕು.
어머니는 얼마나 고통스러우셨을까? 천국길에 있어서 우리는 작은 것 가지고 형제 자매 간에 의견이 맞지 않다고, 또 생각이 일치되지 않는다고 서로 각각 제 길로 가고 말이에요.
ಪರಲೋಕಕ್ಕೆ ಹೋಗುವ ಮಾರ್ಗದಲ್ಲಿ ಸಹೋದರ ಸಹೋದರಿಯರ ನಡುವಿನ ಕ್ಷುಲ್ಲಕ ಭಿನ್ನಾಭಿಪ್ರಾಯಗಳ ಕುರಿತು ನಾವು ಕೆಲವೊಮ್ಮೆ ಹಠಮಾರಿಗಳಾಗುತ್ತೇವೆ.
고집을 부리고 이런 어떤 작은 모난 생각보다는 항상 하나님을 바라보면서 큰 생각을 할 줄 아는 장성한 믿음의 소유자들이 다 되어야 되겠습니다.
ಅಂತಹ ಸಣ್ಣ ಆಲೋಚನೆಗಳನ್ನು ಹಿಡಿದಿಟ್ಟುಕೊಳ್ಳುವ ಬದಲು ನಾವು ದೇವರನ್ನು ನೋಡೋಣ, ದೊಡ್ಡದಾಗಿ ಯೋಚಿಸೋಣ ಮತ್ತು ಪ್ರಬುದ್ಧ ನಂಬಿಕೆಯನ್ನು ಹೊಂದೋಣ.
이렇게 해서 당신의 죽으심으로 하나님의 그 희생의 피를 뿌려서 세우신 진리의 언약이 새 언약이 되겠습니다.
ಆದ್ದರಿಂದ ಅವರ ತ್ಯಾಗದ ರಕ್ತದಿಂದ ಅವರ ಮರಣದ ಮೂಲಕ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಲಾಯಿತು.
예레미야 삼십일 장 삼십일 절
ಯೆರೆಮೀಯನು ಅಧ್ಯಾಯ ಮೂವತ್ತೊಂದು ವಚನ ಮೂವತ್ತೊಂದಕ್ಕೆ ಹೋಗೋಣ. ಯೆಹೋವನು ಇಂತೆನ್ನುತ್ತಾನೆ, ಇಗೋ, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು.
나 여호와가 말하노라 보라 날이 이르리니 내가 이스라엘 집과 유다 집에 어떤 언약을 세운다고요? 새 언약을 세우신 이가 누구시죠?
ಹೊಸ ಒಡಂಬಡಿಕೆಯನ್ನು ಯಾರು ಸ್ಥಾಪಿಸಿದರು?
바로 하나님이십니다.
ಸ್ವತಃ ದೇವರು. ಈ ಕೆಲಸವನ್ನು ದೇವರು ಮಾತ್ರ ಮಾಡಬಹುದು.
하나님만이 하실 수 있고 하나님만이 세우실 수 있습니다. 이 천국 문을 그 어떤 양의 피도 그 어떤 염소의 피도 문을 열 수가 없습니다.
ಯಾವುದೇ ಕುರಿಯ ರಕ್ತವೂ ಪರಲೋಕದ ದ್ವಾರವನ್ನು ತೆರೆಯಲು ಸಾಧ್ಯವಿಲ್ಲ.
오직 위대하신 어린 양의 그 보혈의 그 피만이 천국 문을 열 수가 있는, 하늘에서 범죄하고 이 지상으로 쫓겨 내려온 영혼들을 다시금 천국으로 돌이킬 수 있는 것입니다.
ಕುರಿಮರಿಯ ಅಮೂಲ್ಯ ರಕ್ತವು ಮಾತ್ರ ಪರಲೋಕದ ದ್ವಾರಗಳನ್ನು ತೆರೆಯುತ್ತದೆ. ಹಾಗಾಗಿ ಪರಲೋಕದ ಪಾಪಿಗಳು ಪರಲೋಕ ರಾಜ್ಯಕ್ಕೆ ಹಿಂತಿರುಗಬಹುದು.
예, 그래서 오직 하나님만이 세우실 수 있는 언약이 바로 어떤 언약이죠?
ಆದ್ದರಿಂದ ದೇವರು ಯಾವ ಒಡಂಬಡಿಕೆಯನ್ನು ಸ್ಥಾಪಿಸಿದರು?
예, 그래서 나 여호와가 말하노라 내가 세우겠다고 했죠.
ಯೆಹೋವನು ಇಂತೆನ್ನುತ್ತಾನೆ, ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು.
내가 이스라엘 집과 유다 집에 새 언약을 세우리라.
ಯಾರು ಇದನ್ನು ಹೇಳಿದರು? ದೇವರು.
삼십삼 절의 말씀으로 보겠습니다.
ವಚನ ಮೂವತ್ಮೂರಕ್ಕೆ ಹೋಗೋಣ.
나 여호와가 말하노라 그러나 그날 후에 내가 이스라엘 집에 세울 언약은 이러하니 곧 내가 나의 법을 그들의 속에 두며 그 마음에 기록하여 나는 그들의 하나님이 되고 그들은 내 백성이 될 것이다.
ಯೆಹೋವನು ಇಂತೆನ್ನುತ್ತಾನೆ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು, ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು, ಅವರ ಹೃದಯದೊಳಗೆ ಅದನ್ನು ಬರೆಯುವೆನು. ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ನೆರೆಹೊರೆಯವರು ಅಣ್ಣತಮ್ಮಂದಿರು ಒಬ್ಬರಿಗೊಬ್ಬರು ಯೆಹೋವನ ಜ್ಞಾನವನ್ನು ಪಡೆಯಿರಿ ಎಂದು ಇನ್ನು ಮೇಲೆ ಬೋಧಿಸಬೇಕಾಗಿರುವುದಿಲ್ಲ.
그들이 다시는 각기 이웃과 형제를 가리켜 이르기를 너는 여호와를 알라 하지 아니하리니 이는 작은 자로부터 큰 자까지 다 나를 알미라.
ಚಿಕ್ಕವರು ಮೊದಲುಗೊಂಡು ದೊಡ್ಡವರ ತನಕ ಎಲ್ಲರೂ ನನ್ನ ಜ್ಞಾನವನ್ನು ಪಡೆದಿರುವರು. ನಾನು ದೇವರು ಏನನ್ನು ಕ್ಷಮಿಸುತ್ತಾರೆ? ಅವರ ಅಪರಾಧವನ್ನು ಕ್ಷಮಿಸಿ ಅವರ ಪಾಪವನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ.
내가 그들의 무엇 사한다고요?
ಇದು ಯೆಹೋವನ ನುಡಿ.
죄악을 사하고 다시는 그 죄를 기억지 아니하리라.
여호와의 말이니라 하고 했습니다. 결국 이 새 언약을 통해서 인류의 하늘에서 지었던 그 모든 죄악들을 다 어찌하신다는 것입니까?
ಅಂತಿಮವಾಗಿ, ಈ ಹೊಸ ಒಡಂಬಡಿಕೆಯ ಮೂಲಕ ಮನುಕುಲದ ಎಲ್ಲಾ ಪಾಪಗಳನ್ನು ದೇವರು ಏನು ಮಾಡುತ್ತಾರೆ? ಅವರು ಎಲ್ಲಾ ಪಾಪಗಳನ್ನು ಕ್ಷಮಿಸುತ್ತಾರೆ ಮತ್ತು ತನ್ನ ಅಮೂಲ್ಯ ರಕ್ತದಿಂದ ಪ್ರೋಕ್ಷಿತರಾಗುವ ಹೊಸ ಒಡಂಬಡಿಕೆಯ ಮೂಲಕ ಪರಲೋಕಕ್ಕೆ ಹಿಂದಿರುಗುವ ಮಾರ್ಗವನ್ನು ತೆರೆಯುತ್ತಾರೆ.
다 사하시고 천국 돌아갈 수 있는 길을 열어주시는데 누구의 피가 여기 뿌려진 언약이냐 하면 하나님의 거룩하신 보혈의 피가 뿌려진 언약입니다. 예, 그래서 예수님께서 새 언약을 선포하시고 마태복음 이십육 장과 누가복음 이십이 장의 장면을 연결해서 보시면 예수님께서 유월절 포도주를 내 피라고 하시면서 그 피의 의미를 설명하지 않습니까?
ಈ ಕಾರಣಕ್ಕಾಗಿ ಮತ್ತಾಯನು ಅಧ್ಯಾಯ ಇಪ್ಪತ್ತಾರು ಮತ್ತು ಲೂಕನು ಅಧ್ಯಾಯ ಇಪ್ಪತ್ತೆರಡರಲ್ಲಿ ಹೊಸ ಒಡಂಬಡಿಕೆಯನ್ನು ಯೇಸು ಪ್ರಕಟಪಡಿಸಿದಾಗ ಅವರು ಪಸ್ಕದ ದ್ರಾಕ್ಷಾರಸವನ್ನು ನನ್ನ ರಕ್ತ ಎಂದು ಕರೆದರು ಮತ್ತು ಅದರ ಅರ್ಥವನ್ನು ವಿವರಿಸಲಿಲ್ಲವೇ?
이 잔은 많은 사람의 죄를 어떻게 한다고요?
ಅವರು, ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಯಾವುದಕ್ಕಾಗಿ? ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ ಎಂದು ಹೇಳಿದರು.
죄 사함을 얻게 하기 위하여 흘리는 나의 피, 곧 언약의 피니라. 그렇게 하시고 그 다음날 십자가에 피 흘려 돌아가시지 않았습니까?
ಮತ್ತು ಮರುದಿನ ಅವರು ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸಿದರಲ್ಲವೇ?
친히 육체를 입고 이 땅에 오셔서 많은 사람들이 나사렛 이단이라는 그런 손가락질과 또 하늘나라의 일을 작은 것이라도 얘기하면 그곳에서 유대인들, 바리새인들, 서기관들 등장해서 항상 집중적인 공격만 당하시고 말이에요.
ದೇವರು ಶರೀರದಲ್ಲಿ ಈ ಭೂಮಿಗೆ ಬಂದರು, ಆದರೆ ಜನರು ಅವರನ್ನು ನಜರೇತಿನ ಪಾಷಂಡಮತದವನು ಎಂದು ಕರೆದು ಅಪಹಾಸ್ಯ ಮಾಡಿದರು. ಅವರು ಪರಲೋಕದ ಕುರಿತ ಸಣ್ಣ ಪುಟ್ಟ ವಿಷಯಗಳನ್ನು ಮಾತನಾಡಿದಾಗಲೆಲ್ಲ ಯೆಹೂದ್ಯರು, ಫರಿಸಾಯರು ಮತ್ತು ನ್ಯಾಯಶಾಸ್ತ್ರಿಗಳು ಅವರನ್ನು ದೂಷಿಸಿದರು.
그 누구도 환영하지 아니하고 그 누구도 받아주지 않는 이런 어떤 이 도피성 지구별까지 하나님께서 친히 오셨다는 걸 생각해 보십시오.
ಸ್ವತಃ ದೇವರೇ ಆತ್ಮಿಕ ಆಶ್ರಯ ನಗರವಾದ ಈ ಭೂಮಿಗೆ ಬಂದಿದ್ದಾರೆ, ಆದರೆ ಯಾರೊಬ್ಬರೂ ಅವರನ್ನು ಸ್ವಾಗತಿಸಲಿಲ್ಲ ಎಂಬ ಅಂಶದ ಬಗ್ಗೆ ದಯವಿಟ್ಟು ಯೋಚಿಸಿ.
항상 아버지 어머니께 기쁨만 드렸던 자녀들이었다면 혹여 그렇게 하실 수도 있겠습니다만 정말 용서받지 못할 그런 죄를 짓고 이 지상까지 쫓겨내려온 그 자녀들이 뭐냐 이쁘다고 이 땅까지 오셔서 이 자녀들을 살리는 데 있어서 당신의 피값이 필요하다고 사단은 그리스도의 피값을 요구를 했습니다.
ಬಹುಶಃ ನಾವು ಯಾವಾಗಲೂ ತಂದೆ ಮತ್ತು ತಾಯಿಗೆ ಸಂತೋಷವನ್ನು ನೀಡಿದ್ದರೆ ಅವರು ಹಾಗೆ ಮಾಡುತ್ತಿದ್ದರು. ಎಷ್ಟಾದರೂ ನಾವು ಕ್ಷಮಿಸಲಾಗದ ಪಾಪಗಳನ್ನು ಮಾಡಿದ್ದೇವೆ. ಅಂತಹ ದುಂದುಗಾರ ಮಕ್ಕಳಿಗಾಗಿ ಅವರು ಈ ಭೂಮಿಗೆ ಏಕೆ ಬಂದರು? ಸೈತಾನನು, ನೀವು ನಿಮ್ಮ ಮಕ್ಕಳನ್ನು ರಕ್ಷಿಸಲು ಬಯಸಿದರೆ ನಿಮ್ಮ ರಕ್ತವನ್ನು ಸುರಿಸಬೇಕು ಎಂದು ಕ್ರಿಸ್ತನ ರಕ್ತವನ್ನು ಬೇಡಿಕೆ ಮಾಡಿದನು.
흔쾌히 내주면서 자녀들을 다 건져내신 이런 위대하신 분이 우리의 아버지시고 어머니십니다.
ನಮ್ಮ ತಂದೆ ಮತ್ತು ತಾಯಿ ನಮ್ಮನ್ನು ರಕ್ಷಿಸಲು ಸ್ವಇಚ್ಛೆಯಿಂದ ತಮ್ಮನ್ನೇ ಸಮರ್ಪಿಸಿಕೊಂಡರು. ನಮ್ಮ ತಂದೆ ತಾಯಿ ಬಹಳ ಶ್ರೇಷ್ಠರು.
네. 주 너희 하나님을 사랑하라고 말씀하신 그 첫 계명 어찌 온전히 우리가 준수하지 않을 수가 있겠습니까?
ನಿಮ್ಮ ದೇವರನ್ನು ಪ್ರೀತಿಸಿರಿ ಎಂಬ ಮೊದಲ ಆಜ್ಞೆಯನ್ನು ನಾವು ಹೇಗೆ ಕೈಗೊಳ್ಳದೇ ಇರಲು ಸಾಧ್ಯ?
세상 그 무엇보다도 세상의 그 억만금을 가지고라도 아버지 어머니의 사랑은 절대 우리가 살 수가 없습니다.
ಲೋಕದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಎಂದಿಗೂ ತಂದೆ ಮತ್ತು ತಾಯಿಯ ಪ್ರೀತಿಯನ್ನು ಖರೀದಿಸಲು ಸಾಧ್ಯವಿಲ್ಲ.
예. 이 예레미야 삼십일 장에서 주신 새 언약은 그냥 이루어지는 죄사함이 아니라 바로 우리 영의 부모님의 이와 같은 희생이었던 것입니다.
ಯೆರೆಮೀಯನು ಅಧ್ಯಾಯ ಮೂವತ್ತೊಂದರಲ್ಲಿ ಹೊಸ ಒಡಂಬಡಿಕೆಯು ಪಾಪಗಳ ಕ್ಷಮೆಯ ಬಗ್ಗೆ ಮಾತ್ರವಲ್ಲ, ಇದು ನಮ್ಮ ಆತ್ಮಿಕ ಪೋಷಕರ ತ್ಯಾಗವಾಗಿತ್ತು.
이렇게 해서 세워주신 진리의 제도가 새 언약인데 이 새 언약이 우리에게 있어서 얼마나 가치 있고 귀한 것입니까?
ದೇವರು ತನ್ನ ತ್ಯಾಗದೊಂದಿಗೆ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರು. ಈ ಹೊಸ ಒಡಂಬಡಿಕೆಯು ನಮಗೆ ಎಷ್ಟು ಅಮೂಲ್ಯವಾಗಿದೆ.
사람들은 중요하게 여기지 않는다고 그렇게 지킬 필요가 없다, 율법이다 이런 쪽으로 치부합니다만 우리 하늘 자녀들에게 있어서 이보다 더 가치 있고 귀한 것이 없습니다.
ಜನರು ಅದನ್ನು ಕೈಗೊಳ್ಳುವ ಅಗತ್ಯವಿಲ್ಲ, ಇದು ಹಳೆಯ ನಿಯಮವಾಗಿದೆ ಎಂದು ಹೇಳುತ್ತಾ ಅದನ್ನು ಮುಖ್ಯವಿಲ್ಲವೆಂದು ಪರಿಗಣಿಸಬಹುದು, ಆದರೆ ಪರಲೋಕದ ಮಕ್ಕಳಿಗೆ ಹೆಚ್ಚು ಮೌಲ್ಯಯುತವಾದದ್ದು ಯಾವುದೂ ಇಲ್ಲ.
예, 우리 누가복음 이십이 장 한번 더 봅시다.
ಲೂಕನು ಪುಸ್ತಕ ಅಧ್ಯಾಯ ಇಪ್ಪತ್ತೆರಡನ್ನು ನೋಡೋಣ.
ಲೂಕನು ಅಧ್ಯಾಯ ಇಪ್ಪತ್ತೆರಡು ವಚನ ಏಳು.
누가복음 이십이 장 칠 절의 말씀 보겠습니다.
ಹುಳಿ ಇಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸ ಬಂದಾಗ ಯೇಸು ಪೇತ್ರನಿಗೂ ಯೋಹಾನನಿಗೂ, ನೀವು ಹೋಗಿ ನಾವು ಪಸ್ಕದ ಊಟ ಮಾಡುವಂತೆ ಸಿದ್ಧಮಾಡಿರಿ ಎಂದು ಹೇಳಿ ಅವರನ್ನು ಕಳುಹಿಸಿದನು.
유월절 양을 잡을 무교절 일이 된즉 예수께서 베드로와 요한을 보내시며 가라사대 가서 우리를 위하여 유월절을 예비하여 우리로 먹게 하라.
ಅವರು, ನಾವು ಎಲ್ಲಿ ಸಿದ್ಧಮಾಡಬೇಕನ್ನುತ್ತೀ ಎಂದು ಆತನನ್ನು ಕೇಳಲು, ಅವರು ಪೇತ್ರ ಮತ್ತು ಯೋಹಾನನಿಗೆ ಪಸ್ಕ ಹಬ್ಬಕ್ಕಾಗಿ ಸಿದ್ಧತೆ ಮಾಡಲು ಆಜ್ಞಾಪಿಸಿದರು.
여짜오되 어디서 예비하기를 원하시나이까? 유월절에 대한 준비를 베드로와 요한에게 시키시고 유월절 잡수시는 장면을 십구 절로 넘어가 보도록 하겠습니다.
ವಚನ ಹತ್ತೊಂಬತ್ತರಲ್ಲಿ ಅವರು ಪಸ್ಕವನ್ನು ಹೇಗೆ ಆಚರಿಸಿದರು ಎಂದು ನೋಡೋಣ. ವಚನ ಹತ್ತೊಂಬತ್ತನ್ನು ನೋಡೋಣ.
십구 절의 가르침을 보시면 또 떡을 가져 사례하시고 떼어 저희에게 주시며 가라사대 이것은 너희를 위하여 주는 내 몸이니 너희가 이를 통하여 나를 기념하라 하시고 저녁 먹은 후에 잔도 포도주가 담긴 잔이지요.
ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು. ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಪಾತ್ರೆಯಲ್ಲಿ ದ್ರಾಕ್ಷಾರಸ ಇದೆ ಅಲ್ಲವೇ? ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ.
이와 같이 하여 가라사대 이 잔은 내 피로 세우는 새 언약이니 곧 너희를 위하여 붓는 것이라 하고 했습니다. 예레미야 삼십일 장의 말씀과 연결지어서 보시면 새 언약은 우리에게 뭘 사해 주신다고요?
ಯೆರೆಮೀಯನು ಅಧ್ಯಾಯ ಮೂವತ್ತೊಂದರ ಜೊತೆಯಲ್ಲಿ ಹೊಸ ಒಡಂಬಡಿಕೆಯ ಮೂಲಕ ದೇವರು ಏನು ಮಾಡುತ್ತಾರೆ? ದೇವರು ನಮ್ಮ ಪಾಪಗಳನ್ನು ಕ್ಷಮಿಸುತ್ತಾರೆ ಮತ್ತು ಇನ್ನೇನು?
죄를 사해 주시고 그 죄를 어떻게 하신다고 했습니까?
ಅವರು, ನಾನು ಇನ್ನು ಮುಂದೆ ನಿಮ್ಮ ಪಾಪಗಳನ್ನು ನೆನಪಿಗೆ ತರುವುದಿಲ್ಲ ಎಂದು ಹೇಳಿದರು.
영원히 기억도 하지 않겠다고 하셨습니다. 이래서 같은 이 장면을 복음 기자 마태는 이렇게 기록하고 있습니다.
ಸುವಾರ್ತೆಯ ಬರಹಗಾರನಾದ ಮತ್ತಾಯನು ಇದರ ಬಗ್ಗೆ ಈ ಕೆಳಗಿನಂತೆ ಬರೆದಿದ್ದಾರೆ. ಮತ್ತಾಯನು ಪುಸ್ತಕ ಅಧ್ಯಾಯ ಇಪ್ಪತ್ತಾರನ್ನು ತೆಗೆಯೋಣ.
마태복음 이십육 장 열어보겠습니다.
ಮತ್ತಾಯನು ಅಧ್ಯಾಯ ಇಪ್ಪತ್ತಾರು ವಚನ ಹದಿನೇಳು.
마태복음 이십육 장 십칠 절.
ಹುಳಿ ಇಲ್ಲದ ರೊಟ್ಟಿಯ ಹಬ್ಬದ ಮೊದಲನೆಯ ದಿವಸದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು, ಪಸ್ಕದ ಊಟ ಮಾಡುವುದಕ್ಕೆ ನಾವು ನಿನಗೆ ಎಲ್ಲಿ ಸಿದ್ಧಮಾಡಬೇಕೆನ್ನುತ್ತೀ ಎಂದು ಕೇಳಲು ಆತನು, ನೀವು ಪಟ್ಟಣದೊಳಕ್ಕೆ ಇಂಥವನ ಬಳಿಗೆ ಹೋಗಿ ಅವನಿಗೆ, ನನ್ನ ಕಾಲ ಸಮೀಪವಾಯಿತು, ನಿನ್ನ ಮನೆಯಲ್ಲಿ ನನ್ನ ಶಿಷ್ಯರ ಸಂಗಡ ಪಸ್ಕ ಹಬ್ಬ ಮಾಡುತ್ತೇನೆಂದು ಬೋಧಕನು ಹೇಳುತ್ತಾನೆ ಎಂಬುದಾಗಿ ಹೇಳಿರಿ ಅಂದನು.
무교절의 첫날에 제자들이 예수께 나와서 가로되 유월절 잡수실 것을 우리가 어디서 예배하기를 원하시나이까? 가라사대 성안 아무에게 가서 이르되 선생님 말씀이 내 때가 가까웠으니 내 제자들과 함께 유월절을 네 집에서 지키겠다 하시더라 하라 하신대 제자들이 예수의 시키신 대로 하여 유월절을 예비하였더라 하고 했습니다.
ಶಿಷ್ಯರು ಯೇಸು ತಮಗೆ ಅಪ್ಪಣೆ ಕೊಟ್ಟಂತೆ ಮಾಡಿ ಪಸ್ಕಕ್ಕೆ ಸೌರಿಸಿದರು. ವಚನ ಇಪ್ಪತ್ತಾರಕ್ಕೆ ಹೋಗೋಣ.
이십육 절로 넘어가고 저희가 먹을 때에 예수께서 떡을 가지사 축복하시고 떼어 제자들을 주시며 가라사대 받아 먹으라 이것이 내 몸이니라 하시고 유월절 떡은 그리스도의 몸으로서 즉 그리스도의 살로서의 의미로 설명해 주셨고 이십칠 절입니다.
ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು. ಪಸ್ಕದ ರೊಟ್ಟಿಯನ್ನು ಅವರ ದೇಹ ಎಂದು ವಿವರಿಸಿದರು. ವಚನ ಇಪ್ಪತ್ತೇಳು. ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಪಾತ್ರೆಯಲ್ಲಿ ಪಸ್ಕದ ದ್ರಾಕ್ಷಾರಸವಿದೆ,
또 잔을 가지사 사례하시고 유월절에 그 포도주가 담긴 그 잔을 가지사 사례하시고 저희에게 주심에 가라사대 너희가 다 이것을 마시라.
ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ, ಇದು
이것은 유월절의 그 포도주는 죄 사함을 얻게 하려고 많은 사람을 위하여 흘리는 바 나의 피 곧 언약의 피니라 하고 했습니다.
ಅಂದರೆ ಪಸ್ಕದ ದ್ರಾಕ್ಷಾರಸ. ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ.
이 그리스도의 보혈의 피는 하늘의 그 많고 많은 죄들을 온전히 다 소멸시켜주는 기능을 가지고 있다라고 우리에게 알려주시면서 새 언약의 진리를 세우시고 이 새 언약은 너희를 위하여 붓는 것이라고까지 이와 같이 확실하게 말씀을 주셨습니다.
ಕ್ರಿಸ್ತನ ಅಮೂಲ್ಯ ರಕ್ತವು ಪರಲೋಕದಲ್ಲಿ ನಾವು ಮಾಡಿದ ಪಾಪಗಳನ್ನು ತೆಗೆದುಹಾಕುವ ಶಕ್ತಿಯನ್ನು ಹೊಂದಿದೆ ಎಂದು ನಮಗೆ ತಿಳಿಸುತ್ತಾ ಯೇಸು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರು. ಈ ಹೊಸ ಒಡಂಬಡಿಕೆಯು ನಿಮಗೋಸ್ಕರ ಸುರಿಸಲ್ಪಟ್ಟಿದೆ ಎಂದು ಕೂಡ ಹೇಳಿದರು.
이런 하나님의 은혜가 있었기에 다시금 천국으로 돌아갈 수 있는 길이 열립니다.
ದೇವರ ಕೃಪೆಗೆ ಧನ್ಯವಾದಗಳು, ಪರಲೋಕ ರಾಜ್ಯಕ್ಕೆ ಹಿಂತಿರುಗುವ ಮಾರ್ಗವು ತೆರೆಯಲ್ಪಟ್ಟಿದೆ.
만약에 그리스도의 이와 같은 죽으심이 아니 계셨더라면 저도 여러분도 뭐 이 세상에 아무리 많은 공덕을 쌓고 선한 일을 많이 하고 세상 많은 사람들에게 존경받는 그런 위치에 선다 할지라도 하늘 문은 절대 천국 문은 들어갈 수가 없습니다.
ಕ್ರಿಸ್ತನು ಮರಣವನ್ನು ಹೊಂದಿಲ್ಲದಿದ್ದರೆ, ನಾವು ಎಷ್ಟೇ ಪ್ರಶಂಸನೀಯ ಸೇವೆಯನ್ನು ಮಾಡಿದರೂ, ಎಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೂ ಮತ್ತು ಜನರಿಂದ ಎಷ್ಟೇ ಗೌರವವನ್ನು ಪಡೆದರೂ ಕೂಡ ಪರಲೋಕ ರಾಜ್ಯದ ದ್ವಾರವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ.
왜냐하면 천국 문이 오직 그리스도의 보혈의 피로서만이 열릴 수 있는 그러한 영적인 기관이기 때문에 그렇습니다.
ಅದೇಕೆಂದರೆ ಪರಲೋಕ ರಾಜ್ಯದ ದ್ವಾರವು ಕ್ರಿಸ್ತನ ಅಮೂಲ್ಯ ರಕ್ತದಿಂದ ಮಾತ್ರ ತೆರೆಯಲ್ಪಡುತ್ತದೆ.
오늘 이런 문제들을 우리가 생각한다면 우리 죄 때문에 이 땅까지 오셨고 또 우리의 허물 때문에 이 땅까지 오셔서 죽기까지 하시면서 우리를 아끼시고 사랑하시고 또 많고 많은 그 죄조차도 기억 속에서 다 소멸시켜 주신 하늘아버지 하늘어머니, 그 은혜를 우리가 영원토록 감사와 영광과 존귀를 늘 드릴 수 있는 우리가 되어야 되겠습니다.
ಇಂದು ನಾವು ಈ ಎಲ್ಲಾ ವಿಷಯಗಳ ಬಗ್ಗೆ ಯೋಚಿಸೋಣ. ದೇವರು ನಮ್ಮ ಪಾಪಗಳಿಂದಾಗಿ ಈ ಭೂಮಿಗೆ ಬಂದಿದ್ದಾರೆ, ನಮ್ಮ ಪಾಪಗಳ ದೆಸೆಯಿಂದ ಮರಣವನ್ನು ಹೊಂದಿದ್ದಾರೆ. ಅವರ ಪ್ರೀತಿಯನ್ನು ನಮಗೆ ತೋರಿಸುತ್ತಾ ಇನ್ನು ಮುಂದೆ ನಮ್ಮ ಪಾಪಗಳನ್ನು ನೆನಪಿಸಿಕೊಳ್ಳುವುದಿಲ್ಲ ಎಂದು ವಾಗ್ದಾನ ಮಾಡಿದ್ದಾರೆ ಎಂಬುದನ್ನು ನಾವು ಗ್ರಹಿಸಿಕೊಂಡರೆ, ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಗೆ ನಿತ್ಯ ಕೃತಜ್ಞತೆ, ಮಹಿಮೆ ಮತ್ತು ಗೌರವವನ್ನು ಸಲ್ಲಿಸಬೇಕು.
예.
ಯಾವಾಗಲೂ ಸಂತೋಷಿಸಿರಿ, ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ, ಎಲ್ಲಾದರಲ್ಲಿಯೂ ಕೃತಜ್ಞತಾಸ್ತುತಿ ಮಾಡಿರಿ ಎಂದು ಸತ್ಯವೇದವು ನಮಗೆ ಏಕೆ ಹೇಳುತ್ತದೆ?
왜 성경은 우리에게 항상 기뻐하라, 쉬지 말고 기도하라, 범사에 감사하라고 했겠습니까? 이런 모든 것을 영의 세계를 올바르게 이해해서 항상 뭐가 나올 수 있습니까?
ಈ ಆತ್ಮಿಕ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಂಡಾಗ ನಮ್ಮಿಂದ ಯಾವುದು ಹೊರಬರಬೇಕು? ದೂರುಗಳ ಬದಲಿಗೆ ಕೃತಜ್ಞತೆ ಹೊರಹೊಮ್ಮಬೇಕು.
원망이 아니라 항상 감사가 나오죠. 예. 우리 하늘 아버지 어머니께서는 나를 위해서 이런 아픔도 다 당해 주시고 천국 문을 열어주시기 위해서 이런 고통까지 겪으셨는데 내가 지금 걸어가고 있는 이 길에, 이 과정에서 겪는 이 고통은 비교할 수 없는 것입니다.
ಪರಲೋಕದ ದ್ವಾರವನ್ನು ತೆರೆಯಲು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿ ಈ ಎಲ್ಲಾ ನೋವುಗಳನ್ನು ಸಹಿಸಿಕೊಂಡಿದ್ದರಿಂದ ಈ ಹಾದಿಯಲ್ಲಿ ನಾವು ಅನುಭವಿಸುತ್ತಿರುವ ನೋವು ಹೋಲಿಸಲಾಗದ ವಿಷಯವಾಗಿದೆ. ಹೀಗೆ ನಾವೇನು ಮಾಡಬೇಕು?
그래서 늘 어떻게 하라고요?
ಎಲ್ಲ ಪರಿಸ್ಥಿತಿಗಳಲ್ಲೂ ಕೃತಜ್ಞತೆ ಸಲ್ಲಿಸಿ.
감사에 감사하라. 범사하는 것은 뭐 좋은 일뿐만 아니라 좋지 않은 일, 또 속상하는 일, 또 마음이 맞지 않는 일, 뭐 별의별 어떤 내용이 그 범사라는 그 단어 속에는 다 포함이 됩니다.
ಇದು ಒಳ್ಳೆಯ ಸಂಗತಿಗಳನ್ನು ಮಾತ್ರವಲ್ಲದೆ ಕೆಟ್ಟ ವಿಷಯಗಳು, ಅಸಮಾಧಾನಗೊಳಿಸುವ ವಿಷಯಗಳು ಮತ್ತು ನಾವು ಒಪ್ಪದ ವಿಷಯಗಳನ್ನು ಒಳಗೊಂಡಿರುತ್ತದೆ. ಎಲ್ಲಾ ಸಂದರ್ಭಗಳು ಎಂಬ ಪದವು ಎಲ್ಲಾ ರೀತಿಯ ವಿಷಯಗಳನ್ನು ಒಳಗೊಂಡಿದೆ.
어떤 상황이 오더라도 이런 것을 우리가 생각하면서 걸어가는 우리의 신앙길이 되어야 범사에 감사가 또 이루어질 수 있지 않겠습니까?
ಇದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ನಂಬಿಕೆಯ ಹಾದಿಯಲ್ಲಿ ನಡೆದರೆ ಎಂತಹ ಪರಿಸ್ಥಿತಿ ಬಂದರೂ ಕೃತಜ್ಞತೆ ಸಲ್ಲಿಸಬಹುದಲ್ಲವೇ? ನಾವು ಯಾವಾಗಲೂ ತಂದೆ ಮತ್ತು ತಾಯಿಗೆ ಮಹಿಮೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸೋಣ.
항상 아버지 어머니께 영광과 감사를 돌립시다. 예. 여러분, 어머니는 뭘 기억하실까요?
ಸದಸ್ಯರೇ, ತಾಯಿ ಏನನ್ನು ನೆನಪಿಸಿಕೊಳ್ಳುತ್ತಾರೆ?
이 자리에 어머니들이 많이 계신데 자녀가 어린 시절부터 선택하기까지 온갖 악동 같은 그런 어떤 행동을 했다 할지라도 어머니의 기억 속에는 뭐만 남는지 아십니까, 여러분?
ಇಲ್ಲಿ ಅನೇಕ ತಾಯಂದಿರಿದ್ದಾರೆ. ಮಕ್ಕಳು ಎಲ್ಲ ರೀತಿಯ ದುಷ್ಕೃತ್ಯಗಳನ್ನು ಮಾಡಬಹುದು. ಎಷ್ಟಾದರೂ ಸದಸ್ಯರೇ, ತಾಯಿಯ ನೆನಪಿನಲ್ಲಿ ಉಳಿಯುವುದು ಏನು ಎಂದು ನಿಮಗೆ ತಿಳಿದಿದೆಯೇ?
항상 자녀의 잘한 것만.
ಮಕ್ಕಳು ಮಾಡಿದ ಒಳ್ಳೆಯ ಕೆಲಸಗಳು ಮಾತ್ರ ಉಳಿದಿವೆ.
하루는 엄마가 피곤해 있을 때 엄마 요즘 많이 피곤하지 하면서 어깨 한번 주물러주고 평생에 한 번 했는데 엄마는 그걸 기억한답니다.
ಒಬ್ಬ ತಾಯಿ ಬಹಳ ದಣಿದಿದ್ದಾಗ ಆಕೆಯ ಮಗು, ಅಮ್ಮ, ಇತ್ತೀಚೆಗೆ ನಿಮಗೆ ಬಹಳ ಆಯಾಸವಾಗುತ್ತಿದೆ ಅಲ್ಲವೇ ಎಂದು ಹೇಳಿ ಆಕೆಯ ಭುಜಗಳಿಗೆ ಮಸಾಜು ಮಾಡುತ್ತದೆ. ಒಮ್ಮೆ ಮಸಾಜ್ ಮಾಡಿದರೂ ಸಹ ತಾಯಿ ಅದನ್ನು ನೆನಪಿಟ್ಟುಕೊಳ್ಳುತ್ತಾರೆ.
수만 가지 그 악동짓을 한 그것은 기억 속에 다 지워진다.
ತನ್ನ ಮಗುವಿನ ಹತ್ತಾರು ಕೆಟ್ಟ ಕೃತ್ಯಗಳನ್ನು ಅವರು ಮರೆಯುತ್ತಾರೆ. ತಾಯಿ ತನ್ನ ಮಗುವನ್ನು ಹೀಗೆ ನೆನಪಿಟ್ಟುಕೊಳ್ಳುತ್ತಾರೆ.
이게 어머니의 기억이라. 그래서 하나님께서 우리 죄를, 그 많고 많은 죄를 어떻게 한다고요?
ನಮ್ಮ ಅಸಂಖ್ಯಾತ ಪಾಪಗಳ ಬಗ್ಗೆ ದೇವರು ಏನು ಹೇಳುತ್ತಾರೆ? ನಾನು ಇನ್ನು ಮುಂದೆ ನಿಮ್ಮ ಪಾಪಗಳನ್ನು ನೆನಪಿಗೆ ತರುವುದಿಲ್ಲ.
다시는 기억도 하지 않겠다고
ನಾನು ಇನ್ನು ಮುಂದೆ ಅದನ್ನು ನೆನಪಿಗೆ ತರುವುದಿಲ್ಲ ಎಂದು ಹೇಳಿದವರು ನಮ್ಮ ತಂದೆ ಮತ್ತು ತಾಯಿ.
기억도 하지 않겠다고 하신 그분이 바로 우리 아버지시고 우리 어머니십니다. 네. 우리는 많은 어떤 그 형제자매의 잘잘못 그 한 가지를 마음 가운데 쌓고 쌓고 해서 마음의 어떤 불편을 가질 것이 아니라 아버지 어머니를 생각하면서 그런 모든 것은 다 털어내야 되겠습니다.
ನಮ್ಮ ಸಹೋದರ ಸಹೋದರಿಯರ ಒಂದು ತಪ್ಪನ್ನು ನಮ್ಮ ಹೃದಯದಲ್ಲಿ ಕೂಡಿಸಿಕೊಳ್ಳುವ ಬದಲು ತಂದೆ ಮತ್ತು ತಾಯಿಯ ಕುರಿತು ಯೋಚಿಸುತ್ತಾ ಇಂಥದ್ದನ್ನೆಲ್ಲ ತೆಗೆದು ಹಾಕಬೇಕು.
아버지도 나를 그보다 더한 어떤 악동짓을 했는데도 기억 속에 다 지워내 주시는데 나는 자그마한 일로 인해서 연합하지 못하고 화합하지 못하고 하나 되지 못하는 이런 삶을 살았는가.
ಬದಲಿಗೆ ನಾವು, ನಾನು ಕೆಟ್ಟದ್ದನ್ನು ಮಾಡಿದರೂ ತಂದೆ ಅವೆಲ್ಲವನ್ನೂ ಮರೆತು ಬಿಡುತ್ತಾರೆ. ಕ್ಷುಲ್ಲಕ ವಿಷಯದ ಬಗ್ಗೆ ಸಮನ್ವಯಗೊಳಿಸಲು ವಿಫಲವಾದ ನಾನು ಏಕೆ ಭಿನ್ನಾಭಿಪ್ರಾಯದ ಜೀವನವನ್ನು ನಡೆಸಿದೆ ಎಂದು ಯೋಚಿಸಬೇಕು. ದೇವರು ನಮಗೆ ಮಾತ್ರವಲ್ಲದೆ ಆ ಸಹೋದರ ಸಹೋದರಿಯರಿಗಾಗಿಯೂ ಶಿಲುಬೆಯಲ್ಲಿ ಮರಣ ಹೊಂದಿದರು.
하나님께서 나뿐만 아니라 그 형제 자매들을 위해서도 십자가에 달리셨을 것인데 그렇게 똑바로 이해하지 못하고 서로 불편한 관계에서 다투고 이런 어떤 문제들이 있다면 우리 어떻게 해야 되겠습니까?
ನಮ್ಮ ನಡುವೆ ಘರ್ಷಣೆಗಳು ಮತ್ತು ಅಸಮಾಧಾನವಿದ್ದರೆ ನಾವು ಈಗ ಏನು ಮಾಡಬೇಕು?
하나님의 자녀들 큰 어떤 사랑을 가지고 온 인류를, 우리 시온의 가족들을 다 이렇게 돌아볼 줄 아는 그런 여러분과 제가 꼭 되도록 합시다.
ದೇವರ ಮಕ್ಕಳಂತೆ ನಮ್ಮ ಚೀಯೋನ್ ಕುಟುಂಬದ ಸದಸ್ಯರನ್ನು ಮತ್ತು ಇಡೀ ಮನುಕುಲವನ್ನು ನಾವು ದೇವರಿಂದ ಸ್ವೀಕರಿಸಿದ ಮಹಾಪ್ರೀತಿಯಿಂದ ನೋಡಿಕೊಳ್ಳೋಣ.
예, 우리가 열심히 전도하는 것도 그런 아버지 어머니의 사랑의 마음을 세상 모든 사람들에게 지금 전하고 있는 겁니다.
ನಮ್ಮ ಶ್ರದ್ಧೆಯ ಬೋಧನೆಯ ಚಟುವಟಿಕೆಗಳು ತಂದೆ ಮತ್ತು ತಾಯಿಯ ಪ್ರೀತಿಯನ್ನು ಲೋಕಕ್ಕೆ ಹರಡುವ ಕುರಿತು ಸಹ ಒಳಗೊಂಡಿದೆ.
이 새 언약을 지키라고 하는 것은 결국 하나님의 죄사함 속으로, 용서하심 속으로 다 돌아오라는 그러한 뜻 아니겠습니까?
ಹೊಸ ಒಡಂಬಡಿಕೆಯನ್ನು ಕೈಗೊಳ್ಳಿರಿ ಎಂದು ನಾವು ಬೋಧಿಸುವಾಗ ಪಾಪಗಳನ್ನು ಕ್ಷಮಿಸುವ ದೇವರ ಬಳಿಗೆ ಹಿಂದಿರುಗುವಂತೆ ನಾವು ಅವರಿಗೆ ಹೇಳುತ್ತಿಲ್ಲವೇ?
이래서 좋은 걸 우리는 나눠주러 다니는 것인데 우리 이웃에게도 말씀을 전하시고 가족들에게도 친구들에게도 친지들에게도 다 한번 전해봅시다.
ಆದ್ದರಿಂದ ನಾವು ಸುವಾರ್ತೆಯನ್ನು ಹಂಚಿಕೊಳ್ಳಲು ಹೋಗುತ್ತೇವೆ. ನಮ್ಮ ನೆರೆಹೊರೆಯವರು, ಕುಟುಂಬ, ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ದೇವರ ವಾಕ್ಯವನ್ನು ಹರಡೋಣ.
예, 우리로서는 아버지 어머니 사랑과 희생을 최대한 전하려고 노력한 것, 그 자체로서 하나님께서는 된 것이라고 이렇게 알려주고 있습니다.
ತಂದೆ ಮತ್ತು ತಾಯಿಯ ಪ್ರೀತಿ ಮತ್ತು ತ್ಯಾಗವನ್ನು ತಲುಪಿಸಲು ನಾವು ನಮ್ಮ ಉತ್ತಮ ಪ್ರಯತ್ನ ಮಾಡಿದಾಗ ಅದು ದೇವರಿಂದ ಅಂಗೀಕರಿಸಲ್ಪಡುತ್ತದೆ.
예, 이번 그 나팔절로부터 대속죄일에 이르는 열흘간의 기도 주간을 통해서 이런 하나님의 크고 숭고하신 위대한 사랑을 항상 마음 가운데 깊이 아로새기면서 어디로 인도하시든지 끝까지 따름의 도를 다 할 줄 아는 위대한 하나님의 자녀들이 다 되시길 부탁드리면서 말씀 마치도록 하겠습니다.
ತುತೂರಿಗಳ ಹಬ್ಬದಿಂದ ಸರ್ವದೋಷ ಪರಿಹಾರಕ ದಿನದ ಪ್ರಾರ್ಥನೆಯ ವಾರದ ಹತ್ತು ದಿನಗಳಲ್ಲಿ ದೇವರ ಈ ಮಹಾಪ್ರೀತಿಯನ್ನು ನಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳೋಣ. ಸರ್ವಶಕ್ತ ದೇವರ ಮಕ್ಕಳಾಗಲು ಮತ್ತು ಅವರು ಎಲ್ಲಿಗೆ ಮುನ್ನಡೆಸುತ್ತಾರೋ ಅಲ್ಲಿಗೆ ಅವರನ್ನು ನಿಷ್ಠೆಯಿಂದ ಹಿಂಬಾಲಿಸಲು ಕೇಳಿಕೊಳ್ಳುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.